ಇನ್ನು ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಅರುಣ್. ಈಗ ನಮ್ಮ ಪ್ರತಿನಿಧಿ ಅರುಣ್ ಈಗ ಫ್ರೀಡಂ ಪಾರ್ಕ್ ನಿಂದ ಲೈವ್ ಅಲ್ಲಿ ಜಾಯಿನ್ ಆಗ್ತಾ ಇರ್ತಕ್ಕಂಥದ್ದು. ಅರುಣ್, ಈಗ ಇವತ್ತಿನಿಂದ ಜೆಡಿಎಸ್ ಶುರು ಮಾಡ್ತಾ ಇರ್ತಕ್ಕಂಥ ಈ ಒಂದು ಪ್ರತಿಭಟನೆಗೆ ಯಾವ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ? ಬೆಳಗ್ಗೆಯೇ ನಿಖಿಲ್ ಕುಮಾರಸ್ವಾಮಿ ಅವರು ಸಹ ಬಂದು ಪರಿಶೀಲನೆಯನ್ನ ನಡೆಸಿದ್ದಾರೆ. ಎಷ್ಟೊತ್ತಿಗೆ ಆರಂಭವಾಗ್ತಾ ಇದೆ ಪ್ರತಿಭಟನೆ? ಸೊ ಯಾವೆಲ್ಲ ಒಂದಷ್ಟು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದಾರೆ, ಏನೇನೆಲ್ಲ ಮಾಡ್ಬೇಕಂತ ಅನ್ಕೊಂಡಿದ್ದಾರೆ ಜೆಡಿಎಸ್ ನಾಯಕರು ಅಂತ ಅರುಣ್?
ಖಂಡಿತವಾಗ್ಲೂ ಶಿವಶಂಕರ್, ಏನು ಇವತ್ತಿನಿಂದ ಜೆ ಡಿ ಎಸ್ ಏನು ರಾಜ್ಯ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿರುವಂತದ್ದು. ಇವತ್ತು ಅಧಿಕೃತವಾಗಿ ಫ್ರೀಡಂ ಪಾರ್ಕ್ನಲ್ಲಿ ಏನು ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಇರ್ಬೋದು, ಮತ್ತೆ ಬೇರೆ ಬೇರೆ ರಾಜ್ಯದಲ್ಲಿ ನಡೀತಾ ಇರುವಂತಹ ಏನು ದೌರ್ಜನ್ಯಗಳಿರ್ಬೋದು, ಮತ್ತೆ ಇತರೆ ಬೇಡಿಕೆಗಳನ್ನ ಮುಂದಿಟ್ಕೊಂಡು ಇವತ್ತು ರಾಜ್ಯಾಧ್ಯಕ್ಷ ಏನು ನಿಖಿಲ್ ಕುಮಾರಸ್ವಾಮಿ ಇದ್ದಾರೆ, ಸೊ ಅವರ ನೇತೃತ್ವದಲ್ಲಿ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಪ್ರತಿಭಟನೆ ಕಾರ್ಯಕ್ರಮನ ಹಮ್ಮಿಕೊಂಡಿರುವಂತದ್ದು. ಹನ್ನೊಂದು ಗಂಟೆ ಸುಮಾರಿಗೆ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಏನು ಇವತ್ತು ಈ ಒಂದು ಪ್ರತಿಭಟನಾ ಕಾರ್ಯಕ್ರಮನ ಹಮ್ಮಿಕೊಂಡಿರುವಂತದ್ದು. ಎಚ್ ಡಿ ಕೇಂದ್ರ ಸರ ಸಚಿವರಾದಂಥ ಎಚ್ ಡಿ ಕುಮಾರಸ್ವಾಮಿ ಇರ್ಬೋದು, ಮತ್ತೆ ಮಾಜಿ ಪ್ರಧಾನಿ ದೇವೇಗೌಡರು ಸಹ ಬಂದು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗುವಂತ ಸಾಧ್ಯತೆ ಇರುವಂತದ್ದು. ಸೊ ಹೀಗಾಗಿ ಇವತ್ತು ಏನು ಈ ಒಂದು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಈ ಬೃಹತ್ ವೇದಿಕೆಯನ್ನ ಸಹ ಒಂದು ಸಿದ್ಧತೆಯನ್ನ ಮಾಡಿರುವಂತದ್ದು. ಈಗಾಗಲೇ ಈ ಒಂದು ಸಿದ್ಧತೆಯ ಪರಿಶೀಲನೆ ನಿಖಿಲ್ ಕುಮಾರಸ್ವಾಮಿ ಅವರು ಬೆಳಗ್ಗೆ ಎಂಟು ಗಂಟೆಗೆ ಬಂದು ಪರಿಶೀಲನೆ ಮಾಡಿ ಹೋಗಿರುವಂತದ್ದು. ಹತ್ತು ಗಂಟೆ ಸುಮಾರಿಗೆ ನಿಖಿಲ್ ಕುಮಾರಸ್ವಾಮಿ ಅವರು ಇಲ್ಲಿ ಬಂದು ಏನೋ ಒಂದು ಪ್ರತಿಭಟನೆ ಏನಿರುತ್ತೆ, ಸೊ ಇದರ ನೇತೃತ್ವವನ್ನು ವಹಿಸ್ತಾರೆ. ಆನಂತರ ಕುಮಾರಸ್ವಾಮಿ ಇರ್ಬೋದು, ಮತ್ತೆ ಮಾಜಿ ಪ್ರಧಾನಿಯಾದಂತಹ ಎಚ್ ಡಿ ದೇವೇಗೌಡರು ಎಲ್ಲರೂ ಸಹ ಬಂದು ಈ ಒಂದು ವೇದಿಕೆಯನ್ನ ಅಲಂಕ ಅಲಂಕರಿಸ್ತಾರೆ. ಆನಂತರ ಸುಮಾರು ಹತ್ತು ಸಾವಿರ ಜೆ ಡಿ ಎಸ್ ಕಾರ್ಯಕರ್ತರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗುವ ಸಾಧ್ಯತೆ ಇರುವಂತದ್ದು. ಈಗಾಗಲೇ ಪ್ರತಿ ಒಂದು ಜಿಲ್ಲೆಗಳ ಯಾರು ಮಾಜಿ ಶಾಸಕರು ಯಾರಿರ್ತಾರೆ ಮತ್ತೆ ಮಾಜಿ ಎಂ ಎಲ್ ಎಗಳು ಯಾರಿರ್ತಾರೆ, ಸೊ ಎಲ್ಲರಿಗೂ ಸಹ ಜೆ ಡಿ ಎಸ್ ಕಡೆಯಿಂದ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು. ಎಲ್ಲಾ ಕ್ಷೇತ್ರದಿಂದ ಸಹ ಕಾರ್ಯಕರ್ತರನ್ನ ಈ ಒಂದು ಪ್ರತಿಭಟನಾ ಸಮಾವೇಶ ಏನಿದೆ ಸೊ ಇದಕ್ಕೆ ಕರ್ಕೊ ಬರಬೇಕು ಅಂತ ಹೇಳ್ಬಿಟ್ಟು ಸೂಚನೆಯನ್ನ ಕೊಟ್ಟಿರುವಂತದ್ದು. ಸೊ ಈ ನೆಲೆಯಲ್ಲಿ ಇವತ್ತು ಏನೋ ಒಂದು ಬೃಹತ್ ಆದಂತಹ ಒಂದು ಪ್ರತಿಭಟನೆ ನಡೆಯುತ್ತೆ. ಈ ಒಂದು ಪ್ರತಿಭಟನೆ ಒಂದು ರಾಜ್ಯ ಸರ್ಕಾರದ ಒಂದು ಬೆಲೆ ಏರಿಕೆ ಧೋರಣೆ ಇರುತ್ತೆ, ಮತ್ತೆ ಬೆಲೆ ಏರಿಕೆ ಹೆಚ್ಚು ಮಾಡಿರೋದ್ರಿಂದ ಜನಸಾಮಾ ಸಾಮಾನ್ಯರಿಗೆ ಯಾವ ರೀತಿ ಇದರ ಬಗ್ಗೆ ಒಂದು ಅನುಕೂಲ ಅನನುಕೂಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ಈ ಒಂದು ಪ್ರತಿಭಟನಾ ಮೂಲಕ ಜನಾಕ್ರೋಶವನ್ನ ವ್ಯಕ್ತಪಡಿಸುವಂತ ಸಾಧ್ಯತೆ ಇರುವಂತದ್ದು. ಸೊ ಹಾಗಾಗಿ ಇವತ್ತು ಏನು ಹನ್ನೊಂದು ಗಂಟೆ ಸುಮಾರಿಗೆ ಈ ಒಂದು ಬೃಹತ್ ವೇದಿಕೆ ನೀವು ನೋಡ್ತಾ ಇರ್ಬೋದು ಶಿವಶಂಕರ್, ಬೃಹತ್ತಾದ ವೇದಿಕೆಯನ್ನ ಇಲ್ಲಿ ಒಂದು ನಿರ್ಮಾಣ ಮಾಡಿರುವಂತದ್ದು. ಜೊತೆಗೆ ಏನಂದ್ರೆ ಇಲ್ಲಿ ಪ್ರಮುಖವಾಗಿ ಈ ವೇದಿಕೆ ಏನಿದೆ, ಸೊ ಈ ವೇದಿಕೆಯಲ್ಲಿ ಮೇಲೆ ಮಾಜಿ ಏನು ಶಾಸಕರು ಇರ್ತಾರೆ, ಸೊ ಅವ್ರಿಗೆ ಮತ್ತೆ ವ್ಯವಸ್ಥೆನ ಮಾಡಿರುವಂತದ್ದು. ಮತ್ತೆ ಆ ಎಂ ಪಿ ಮತ್ತೆ ಏನು ಪ್ರಮುಖ ವರಿಷ್ಠರು ಯಾರಿರ್ತಾರೆ, ಜೆ ಡಿ ಎಸ್ ನ ವರಿಷ್ಠ ನಾಯಕರು ಇರ್ಬೋದು, ಮತ್ತೆ ಇತರ ನಾಯಕರು ಯಾರ್ಯಾರು ಇರ್ತಾರೆ, ಮುಖಂಡರು ಮತ್ತೆ ಜಿಲ್ಲಾ ಅಧ್ಯಕ್ಷರು ಇರ್ತಾರೆ ಅವರು, ಮತ್ತೆ ಎಲ್ಲರನ್ನೂ ಸಹ ಈ ಒಂದು ಸ್ಟೇಜ್ ಮುಂಭಾಗ ಒಂದು ಆಗ್ತಾರೆ. ಸೊ ಅದನ್ನು ಬಿಟ್ಟು ಸ್ಟೇಜ್ನ ಮುಂಭಾಗ ಏನಿರ್ತಾರೆ ಎಲ್ಲ ಕಾರ್ಯಕರ್ತರು ಯಾರು ಇರ್ತಾರೆ, ಜಿಲ್ಲಾ ಬೇರೆ ಬೇರೆ ಜಿಲ್ಲೆಗಳಿಂದ ಕಾರ್ಯಕರ್ತರು ಯಾರ್ಯಾರು ಬರ್ತಾರೆ, ಸೊ ಅವ್ರಿಗಾಗಿ ಈ ಒಂದು ಮುಂಭಾಗ ಒಂದು ವ್ಯವಸ್ಥೆಯನ್ನ ಮಾಡಿರುವಂತದ್ದು ಶಿವಶಂಕರ್. ಸೊ ಹನ್ನೊಂದು ಗಂಟೆ ಸುಮಾರಿಗೆ ಏನೋ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ. ಸೊ ಹಾಗಾಗಿ ಒಂದು ಹತ್ತು ಹತ್ತುವರೆ ಸುಮಾರಿಗೆ ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಈ ಒಂದು ವೇದಿಕೆಯನ್ನ ಮತ್ತೊಂದು ಬಾರಿ ಪರಿಶೀಲನೆ ಮಾಡ್ತಾರೆ. ಯಾವ ರೀತಿ ಒಂದು ಸ್ಟೇಜ್ ಅನ್ನ ವ್ಯವಸ್ಥೆ ಮಾಡಿರುವಂತದ್ದು ಇರ್ಬೋದು, ಮತ್ತೆ ಯಾರ್ಯಾರನ್ನ ಮುಂಭಾಗದಲ್ಲಿ ಕೂರಿಸಬೇಕು, ಮತ್ತೆ ಯಾವ ರೀತಿ ಈ ಒಂದು ಸರ್ಕಾರದ ವಿರುದ್ಧ ನಾವು ಪ್ರಾರಂಭ ಮಾಡ್ತಾ ಇರುವಂತಹ ಈ ಈ ಒಂದು ಪ್ರತಿಭಟನೆ ಏನಿದೆ, ಧರಣಿ ಏನಿದೆ, ಸೊ ಇದಕ್ಕೆ ಎಲ್ಲ ರೀತಿಯಂತಹ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಈ ಒಂದು ಪ್ರತಿಭಟನೆ ಮಾಡುವಂತಹ ವೇದಿಕೆ ಏನಿರುತ್ತೆ, ಸೊ ಇದನ್ನ ಪರಿಶೀಲನೆ ಮಾಡಿ ಹೋಗಿರುವಂತದ್ದು. ಹತ್ತು ಮೂವತ್ತರ ಸುಮಾರಿಗೆ ಮತ್ತೆ ಬಂದು ಅವರು ಈ ಒಂದು ನೇತೃತ್ವದ ಒಂದು ವಹಿಸುವಂತದ್ದು. Shivashankar.
Okay Arun, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.